ಮಡಿಕೇರಿ ನಗರದೊಳಗೆ ಮೃತ್ಯುಕೂಪವೊಂದು ಬಾಯಿ ತೆರೆದು ನಿಂತಿದೆ. ದಿನಂಪ್ರತಿ ನೂರಾರು ವಾಹನಗಳು, ಸಾವಿರಾರು ಶಾಲಾ ಕಾಲೇಜು ಮಕ್ಕಳು ಹಾಗೂ ಸ್ಥಳೀಯರು ಸಾಗುವ ಮಾರ್ಗವೊಂದರಲ್ಲಿ ಜವರಾಯ ಕಾಯ್ದು ಕುಳಿತಿದ್ದಾನೆ. ಇದು ಇಂದು ನಿನ್ನೆಯ ಭೀತಿಯಲ್ಲ. ಕಳೆದ ಎರಡು ವರ್ಷಗಳಿಂದಲೂ ನಾಗರಿಕರ ಭಯಭೀತಿಗೆ ಸ್ಥಳೀಯ ಆಡಳಿತ ಸ್ಪಂದಿಸಿಲ್ಲ. ಬಹುಶಃ ಜೀವಹಾನಿಯಾದ ನಂತರ ಕಾಮಗಾರಿ ಕೈಗೊಳ್ಳಲು ಅಧಿಕಾರಿಗಳು ಕಾದಿರುವಂತಿದೆ. ಅಚಾನಕ್ ಆಯ ತಪ್ಪಿದರೆ ಸ್ವರ್ಗದ ದಾರಿ ತೋರುವ ಈ ಮೃತ್ಯುಕೂಪ ಎದೆ ಝಲ್ಲೆನಿಸುತ್ತದೆ. ರೇಸ್ ಕೋರ್ಸ್ ರಸ್ತೆಯಿಂದ ಎಫ್ಎಂಸಿ ಕಾಲೇಜಿಗೆ ತಿರುಗುವಲ್ಲಿ ಸಾಯಿ ಮೈದಾನದ ಅನತಿ ದೂರದಲ್ಲಿದೆ ಈ ಅಪಾಯಕಾರಿ ಪ್ರದೇಶ. ನಗರದ ಮಧ್ಯಭಾಗದಲ್ಲಿ ಹರಿಯುವ ತೊರೆಯು ಇನ್ನೇನು ಕೆಲವೇ ದಿನಗಳಲ್ಲಿ ರಸ್ತೆಯನ್ನು ಆಪೋಷಣ ತೆಗೆದುಕೊಳ್ಳುವ ಹಂತದಲ್ಲಿದೆ. ಅಕಸ್ಮಾತ್ ರಾತ್ರಿ ವೇಳೆ ವಾಹನ ಚಾಲಕರು ಇನ್ನೊಂದು ವಾಹನಕ್ಕೆ ದಾರಿ ಬಿಟ್ಟುಕೊಡಬೇಕಾದ ಪ್ರಮೇಯ ಬಂದಲ್ಲಿ ಅನಾಹುತವನ್ನು ಊಹಿಸಲೂ ಸಾಧ್ಯವಾಗದು. ಚಾಲಕನ ನಿಯಂತ್ರಣ ತಪ್ಪಿದರೆ ವಾಹನವು ಮೂವತ್ತು ಅಡಿ ಆಳದ ತೊರೆಗೆ ಉರುಳಿ ಬೀಳುವ ಸಾಧ್ಯತೆಯೇ ಹೆಚ್ಚು. ಅಷ್ಟೇ ಏಕೆ, ವಾಹನಗಳಿಗೆ ದಾರಿ ಬಿಟ್ಟುಕೊಡುವ ವೇಳೆ ಮಕ್ಕಳು ಮತ್ತು ಪಾದಚಾರಿಗಳು ಅಪಾಯಕ್ಕೆ ಸಿಲುಕಿಕೊಳ್ಳುವ ಸಾಧ್ಯತೆಯನ್ನು ತಳ್ಳಿ ಹಾಕುವಂತಿಲ್ಲ. ಮಳೆಗಾಲದೊಳಗೆ ರಸ್ತೆಗೆ ತಡೆಗೋಡೆ ನಿರ್ಮಾಣ ಮಾಡದಿದ್ದಲ್ಲಿ ಭಯಾನಕ ಅಪಾಯ ಕಟ್ಟಿಟ್ಟ ಬುತ್ತಿ. ಕಳೆದ ಎರಡು ಸಾವಿರದ ಹದಿನೆಂಟರಲ್ಲಿ ಆದ ಪ್ರಕೃತಿ ವಿಕೋಪದಲ್ಲಿ ಈ ರಸ್ತೆಯ ಅಂಚು ಕುಸಿದಿದೆ. ಸ್ಥಳೀಯರು ಕಣ್ಣೆದುರಿನ ಅಪಾಯದ ಬಗ್ಗೆ ನಗರಸಭೆಗೆ ಅನೇಕ ಬಾರಿ ತಿಳಿಸಿದ್ದಾರೆ. ಕೆಲವು ಕೌನ್ಸಿಲರ್ಗಳು ಕೂಡ ಇದೇ ದಾರಿಯಲ್ಲಿ ಸಂಚರಿಸುತ್ತಾರೆ. ಆದರೆ ಯಾರೊಬ್ಬರಿಗೂ ಪರಿಹಾರ ಕ್ರಮ ಬೇಕಿಲ್ಲ.
ಹಾಕಿ ಗ್ರೌಂಡ್ ಹಾಗೂ ಎಫ್ ಎಮ್ ಸಿ ಕಾಲೇಜು ಹೋಗುವ ರಸ್ತೆಯಲ್ಲಿ ಒಂದು ಕಳೆದ ಎರಡು ವರ್ಷಗಳಿಂದ ಒಂದು ಮಳೆಗಾಲದಲ್ಲಿ ಈ ಈ ಜಾಗದಲ್ಲಿ ಬರೆ ಕುಸಿದು ತುಂಬ ಅಪಾಯಕ್ಕೆ ಆಹ್ವಾನ ಮಾಡಿದಂತಿದೆ. ಇದಕ್ಕೆ ಸಂಬಂಧಪಟ್ಟ ಇಲಾಖೆ ನಗರಸಭೆಯವರಾಗಲಿ ಯಾರಾಗಲಿ ಸ್ವಲ್ಪ ಮುತುವರ್ಜಿ ವಹಿಸಿ ಸ್ವಲ್ಪ ಆಗೋ ಅಂಥ ಅಪಾಯನ ತಡೆಸಿ ಆದಷ್ಟು ಬೇಗ ಇಲ್ಲಿ ಶಾಲಾ ವಿದ್ಯಾರ್ಥಿಗಳಾಗಲಿ, ಏಜ್ ಆದವರು, ಅಶಕ್ತರು ಓಡಾಡುವಾಗ ಸಾಧಾರಣವಾಗಿ ಈ ಜಾಗದಲ್ಲಿ ನೀವು ನೋಡ್ತಿದ್ದೀರ, ಗೊತ್ತಾಗೋದಿಲ್ಲ. ಅಪಾಯಕ್ಕೆ ಸಿಲುಕಿ ಬಿದ್ದರೆ ಒಂದು ಜೀವಕ್ಕೆ ಹಾನಿಯಾಗುವಂಥ ಘಟನೆ ನಡೆಯುತ್ತೆ. ಅದರಿಂದ ಇನ್ನಾದರೂ ಸ್ವಲ್ಪ ಮುತುವರ್ಜಿ ವಹಿಸಿ ಇಲ್ಲಿ ಯಾವುದಾದ್ರೂ ಒಂದು ರಕ್ಷಣೆಗೆ ಒಂದು ಬ್ಯಾರಿಕೇಡ್ ಆಗಲಿ ಯಾವುದೂ ಇಲ್ಲ. ಇದನ್ನೆಲ್ಲ ಸ್ವಲ್ಪ ನಗರಸಭೆಯವರು ಯಾರೇ ಆಗಲಿ ಸ್ವಲ್ಪ ಮುತುವರ್ಜಿ ವಹಿಸಿ ಆದಷ್ಟು ಬೇಗ ಈ ತಡೆಗೋಡೆ ಕಟ್ಟಿಸಿ ಆಗುವಂಥ ಅಪಾಯನ ನಿವಾರಿಸಬೇಕಂತ ನಾನು ಕೇಳ್ಕೊತೀನಿ.
ಪ್ರಕೃತಿ ವಿಕೋಪದಿಂದ ಸುಮಾರು ಹತ್ತು ಐವತ್ತು ಅಡಿ ಎತ್ತರದಲ್ಲಿರುವ ಈ ಬರೆ ಕುಸಿದು ಬಿದ್ದು ಸುಮಾರು ಇದಾಗಿದೆ. ನಮ್ಮ ಒಂದು ರಿಕ್ವೆಸ್ಟ್ ಏನಂದರೆ, ಸಾರ್ವಜನಿಕರು ಓಡಾಡ್ತಿದೆ, ತುಂಬ ಬಲ ಮಹತ್ತರ ಗಾಡಿಗಳು ಓಡಾಡ್ತಾ ಇದೆ, ದೊಡ್ಡ ದೊಡ್ಡ ವಾಹನಗಳು ತುಂಬ ಅಪಾಯಕರ ಸ್ಥಿತಿಯಲ್ಲಿದೆ. ರಾತ್ರಿ ಒಂದು ವಾಹನ ಬರುವಾಗ ಸೈಡ್ ಕೊಡಬೇಕು ಅಂದರೆ ಗೊತ್ತಿಲ್ಲದೆ ಎಷ್ಟೋ ಜನ ಬೀಳುವಂಥ ಸಂಭವ ಇದೆ, ವಾಹನಗಳು ಸಹ ಕೆಳಗೆ ಕುಸಿಯುವಂಥ ಸಂಭವ ಇದೆ. ಇದಕ್ಕೊಂದು ಅಟ್ಲೀಸ್ಟ್ ಒಂದು ರಿಫ್ಲೆಕ್ಟರ್ನಾದರೂ ಜೋಡಿಸ್ಬೇಕು. ಮತ್ತು ಇದು ಸರ್ಕಾರ ಪ್ರಕೃತಿ ವಿಕೋಪ ಆಗಿರ್ಬೋದು ಅಥವಾ ಇದಾಗಿರ್ಬೋದು, ಕಾಮಗಾರಿ ಅಭಿವೃದ್ಧಿ ಲೆಕ್ಕದಲ್ಲಿ ತಗೊಂಡು ಸಾರ್ವಜನಿಕ ಹಿತದೃಷ್ಟಿಯಿಂದ ಇದನ್ನ ಒಂದು ಈ ಕೂಡಲೇ ಈ ರಸ್ತೆಯನ್ನು ಮತ್ತು ಈ ತಡೆಗೋಡೆಯನ್ನು ಶೀಘ್ರದಲ್ಲಿ ಮಾಡಿಕೊಡ್ಬೇಕು ಅಂತ ನಾನು ಎಲ್ಲರ ಪರವಾಗಿ ಕೇಳ್ಕೊಳ್ತಿದ್ದೀನಿ. ಸರ್ಕಾರಿ ಆಗ್ಬೋದು, ಜಿಲ್ಲಾಡಳಿತ ಆಗ್ಬೋದು, ನಗರಸಭೆ ಆಗ್ಬೋದು, ಎಲ್ಲರಿಗೆ ನಾವು ಮನವಿಗಳನ್ನು ಸುಮಾರು ಸಲ ಹೇಗೆ ಸಲ್ಲಿಸಿದ್ದೇವೆ. ಕೇಳಿದಾಗ ಪ್ರಗತಿಯಲ್ಲಿದೆ, ಮಾಡ್ತೀವಿ, ಮುಂದೆ ಈ ಸಲ ಆಗಿದೆ ಸ್ಯಾಂಕ್ಷನು, ಈ ಥರದಲ್ಲಿ ಹೇಳ್ತಾರೆ ಹೊರತು ಈ ಸಲ ಮಳೆಗಾಲ ವಿಪರೀತ ಇದ್ದರೆ ಖಂಡಿತ ಕುಸಿಯೋದು ಗ್ಯಾರಂಟಿ.
ಕುಸಿಯುವ ಹಂತದಲ್ಲಿರುವ ಈ ರಸ್ತೆಗೆ ತಡೆಗೋಡೆ ನಿರ್ಮಾಣಕ್ಕೆ ಜಿಲ್ಲಾಡಳಿತ ಕ್ರಿಯಾಯೋಜನೆ ರೂಪಿಸಿ ಟೆಂಡರ್ ಕರೆದಿದ್ದು, ಈ ಮಳೆಗಾಲದೊಳಗೆ ಕಾಮಗಾರಿ ಕೈಗೊಳ್ಳುವ ಸಾಧ್ಯತೆ ಇದೆ ಎನ್ನುತ್ತಾರೆ ವಾರ್ಡ್ ಕೌನ್ಸಿಲರ್ ಅಪ್ಪಣ್ಣ. ಪ್ರಕೃತಿ ವಿಕೋಪ ನಿಧಿಯಲ್ಲಿ ಮೂವತ್ತು ಅಡಿ ಉದ್ದ ಮತ್ತು ಎಂಟು ಅಡಿ ಎತ್ತರದಲ್ಲಿ ಒಂದು ಕೋಟಿ ವೆಚ್ಚದ ತಡೆಗೋಡೆ ನಿರ್ಮಿಸಲಾಗುತ್ತಿದೆ ಎಂದು ಇಂಜಿನಿಯರ್ ಮಾಹಿತಿ ನೀಡಿರುವುದಾಗಿ ಅಪ್ಪಣ್ಣ ಚಿತ್ತಾರದೊಂದಿಗೆ ಹೇಳಿದರು.
ನಮ್ಮ ಇಲ್ಲೊಂದು ತಡೆಗೋಡೆ ಆಗಬೇಕು ಅಂದರೆ ರಸ್ತೆ, ಮುಖ್ಯ ರಸ್ತೆ, ನಮ್ಮ ಇಡೀ ಮಡಿಕೇರಿ ನಗರಕ್ಕೆ ಮುಖ್ಯವಾದ ಒಂದು ಕನೆಕ್ಟಿಂಗ್ ರೋಡ್ ಇದು. ಈ ರೋಡ್ ಪಕ್ಕದಲ್ಲಿ ಎರಡು ವರ್ಷಕ್ಕೆ ಹಿಂದೆ ಬರೆ ಕುಸಿದು ಒಂದು ರಸ್ತೆ ಡೇಂಜರ್ ವ್ಯವಸ್ಥೆ ಇಲ್ಲ. ಸಾರ್ವಜನಿಕರದ್ದು ಕಂಪ್ಲೇಂಟ್ ಇದೆ. ಇವನು ನಾನು ಅದನ್ನು ನಮ್ಮ ಅಧಿಕಾರಿ ವರ್ಗದ ಗಮನಕ್ಕೆ ತಂದಿದ್ದೇನೆ. ನಮ್ಮ ಆಗಿನ ಶಾಸಕರಿಂದ ಅಪ್ಪಚುರಂಜನವ್ರಿಗೂ ಗಮನಕ್ಕಿದ್ದು ಆಗಲೇ ಅವರು ಡಿ ಸಿಗೂ ಮಾತಾಡಿ ಆಗದ ಇನ್ಚಾರ್ಜ್ ಮಿನಿಸ್ಟ್ರು ಎಲ್ಲ ನೋಡ್ಬಿಟ್ಟು ಅದನ್ನು ಗ ಇದಕ್ಕೆ ಇಮಿಡಿಯೇಟ್ ಸರ್ಕಾರಕ್ಕೆ ಕಳಿಸ್ಬೇಕು ಅಂತ ಮಾಡಿದರು. ಅದೇ ರೀತಿ ಕಳಿಸಿದ ಪ್ರಕಾರ ಈಗ ವಿಪತ್ತು ನಿಧಿಯಿಂದ ಸುಮಾರು ಒಂದು ಕೋಟಿ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ. ಅದಕ್ಕೆ ಅದೀಗ ಇಮಿಡಿಯೇ ಅದು ನಿರ್ಮಿತಿ ಕೇಂದ್ರದ ಥ್ರೂ ಕೆಲಸ ಆಗ್ತದೆ. ನಿರ್ಮಿತಿ ಕೇಂದ್ರ ಆದ್ದರಿಂದ ನಾವು ತುಂಬ ಪ್ರೆಷರ್ ಮಾಡೋಕ್ಕಾಗೋದಿಲ್ಲ. ಅದು ಜಿಲ್ಲಾಧಿಕಾರಿ ಅಂಡರ್ಲಿ ಬರುವಂಥ ನಿರ್ಮಿತಿ ಕೇಂದ್ರ.
ಸೊ ಅದರಿಂದ ಅವರು ಈ ಮಳೆಗಾಲದೊಳಗೆ ಕೆಲಸ ಮುಗಿಸ್ತೀವಿ ಅಂತ ಈಗಾಗಲೇ ಭರವಸೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನೋಡಿ, ಈಗ ಆಲ್ರೆಡಿ ಅವರು ಈ ಕೆಲಸ ಶುರು ಮಾಡಲಿಕ್ಕೆ ಮತ್ತು ಮೆಟೀರಿಯಲ್ ಇಟ್ಕೊಳ್ಳಿಕ್ಕೋಸ್ಕರ ಒಂದು ಇಲ್ಲಿ ಟೆಂಪ್ರರಿ ಆದ ಒಂದು ಸ್ಟ್ರಕ್ಚರ್ ಹಾಕ್ಕೊಂಡು ಅಲ್ಲಿ ಮೆಟೀರಿಯಲ್ ಸ್ಟಾಕ್ ಮಾಡ್ಕೊಳ್ಳಿಕ್ಕೂ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಇದು ಬೇಗ ಕೆಲಸ ಪ್ರಾರಂಭ ಆಗ್ತದೆ. ಇನ್ನು ಮಳೆಗಾಲದೊಳಗೆ ಆಗಬೇಕು ಅನ್ನೋದು ನನ್ನ ನನ್ನದು ಒತ್ತಾಯವೇ. ಇದು ಸಾರ್ವಜನಿಕರದ್ದು ಕಂಪ್ಲೇಂಟ್ ಇದೆ ಇದು. ಅದರಿಂದ ಇದನ್ನು ಬೇಗ ಮುಗಿಸ್ಬೇಕು ಅಂತ ನಾನು ಆ, ಸಾರ್ವಜನಿಕರ ಪರವಾಗಿ ಈ, ಆ, ಜಿಲ್ಲಾಧಿಕಾರಿಗಳನ್ನ ಮನವಿ ಮಾಡ್ತೇನೆ.
ಈ ಕಾಮಗಾರಿಯನ್ನು ನಿರ್ಮಿತಿ ಕೇಂದ್ರಕ್ಕೆ ವಹಿಸಲಾಗಿದೆ. ಕೊಡಗಿನಲ್ಲಿ ನಿರ್ಮಿತಿ ಕೇಂದ್ರದ ಕಾಮಗಾರಿಗಳ ಗುಣಮಟ್ಟ ಮತ್ತು ಸಮಯ ಪ್ರಜ್ಞೆಯನ್ನು ಜನರು ನೋಡಿ ಬೇಸತ್ತಿದ್ದಾರೆ. ಅನೇಕ ವರ್ಷ ಭಾಗಮಂಡಲದ ಮೇಲ್ಸೇತುವೆ ಕಾಮಗಾರಿ ನಡೆಸಿದ ನಿರ್ಮಿತಿ ಕೇಂದ್ರವೇ ಈ ತಡೆಗೋಡೆಯನ್ನು ವಹಿಸಿಕೊಂಡಿದೆ. ಮಡಿಕೇರಿಯಲ್ಲಿ ಕಳೆದ ಮೂರು ದಿನಗಳಿಂದ ಮಳೆ ಆರ್ಭಟಿಸುತ್ತಿದ್ದು, ಕೆಲವೇ ದಿನಗಳಲ್ಲಿ ಋತುಮಾನವು ಬದಲಾಗಲಿದೆ. ಇನ್ನು ಎರಡು ವಾರಗಳಲ್ಲಿ ತಡೆಗೋಡೆ ಕಾಮಗಾರಿ ಆರಂಭವಾಗದಿದ್ದರೆ ಸಂಭಾವ್ಯ ಅಪಾಯದ ಹೊಣೆ ಹೊರುವವರು ಯಾರು ಎಂಬುದೇ ಪ್ರಶ್ನೆ.